ಯಾರು? ಹೌದಾ? ಹ್ಞೂ. ಆಯ್ತು. ನಾನು ಬೆಳಗ್ಗೆ ಫೋನ್ ಮಾಡಿದ್ದ ಮಂಜು. ಹ್ಞೂ. ಅದೇ ಏನಣ್ಣ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ ಅಂತಂದ. ಅಪ್ಪ, ನಾನು ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತೀನಲ್ಲ ಅಂತಂದೆ. ಶ್ರೀಕಾಂತ್ ಫೋನ್ ಮಾಡ್ತಾನೆ ಡೈಲಿ, ನೀನು ನೋಡಿದ್ರೆ ಫೋನೇ.
ಏನ್ ಅನ್ಸುತ್ತೆ ರಿಸಲ್ಟ್ ಬಗ್ಗೆ ಮೇಡಮ್? ಮೂರು ಕಾಂಗ್ರೆಸ್ ಪಾಲಾಗಿರ್ತಕ್ಕಂಥದ್ದು.
ಆ, ನಾವು ನೋಡ್ತಿದ್ದಾಗೆ ಇನ್ ಜನರಲ್ ಯಾವಾಗ್ಲೂನು ನೀವು ಎಲ್ಲ ಒಂದು ಹಳೆಯ ಒಂದು ಆ, ಆ, ಹಿಂದೆ ನಡೆದಿರುವಂತಹ ಚುನಾವಣೆಯಲ್ಲೂ ಎಸ್ಪೆಷಲಿ ಉಪಚುನಾವಣೆ ಅಂತ ಬಂದಾಗ ರೂಲಿಂಗ್ ಪಾರ್ಟಿಗೆ ಅಡ್ವಾಂಟೇಜ್ ಅನ್ನೋದು ಇದ್ದೇ ಇದೆ. ಅದೊಂಥರ ಹೋಮ್ ಅಡ್ವಾಂಟೇಜ್ ಕ್ರಿಕೆಟ್ ಟೀಮ್ಗೆ ಇದ್ದಂಗೆ. Ruling party ninety nine percent ಯಾವಾಗ್ಲೂ ಉಪಚುನಾವಣೆ ಅನ್ನೋದು ಗೆಲ್ಲ ಗೆಲ್ತಾ ಬಂದಿರೋದು ನಾವು ನೋಡಿದ್ದೀವಿ. ಸೊ ಇದನ್ನ ದೊಡ್ಡ ನಾವು ಅದರಿಂದ ಏನೋ ಚೇಂಜ್ ಆಗ್ಬಿಟ್ಟಿದೆ ಅಥವಾ ಇದು ಯಾವ ಇನ್ಯಾವುದಕ್ಕೋ ಒಂದು ದಿಕ್ಸೂಚಿ ಅನ್ನೋದು ಸುಳ್ಳಾಗತ್ತೆ ಹೇಳಿದ್ರೆ. ಬೈಪೋಲ್ ರಿಸಲ್ಟ್ಸು ಜನರಲ್ ರಿಸಲ್ಟ್ಸ್ಗೂ ಯಾವಾಗ್ಲೂ ನೀವು ದೊಡ್ಡ ವ್ಯತ್ಯಾಸ ನೋಡ್ಬೋದು. ಆ, ಸಹಜವಾಗಿ ಆ, ಇದನ್ನ ಅಂದ್ರೆ ಆ, ಯಾವುದೇ ಪಾರ್ಟಿ ಇರಲಿ ಎಲ್ಲ ಎಲೆಕ್ಷನನ್ನು ಗೆಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಆ, ಹೋರಾಟ ಮಾಡ್ತೀವಿ. ಆದ್ರೆ ಖಂಡಿತ ಈ ಇದಕ್ಕೆ ಒಂದು ಆಂತರಿಕವಾಗಿ ಒಂದು ಪರಾಮರ್ಶೆ, ಒಂದು ಆತ್ಮಾವಲೋಕನ ನಡೆದೇ ನಡೆಯುತ್ತೆ. ಪಾರ್ಟಿ ವರಿಷ್ಠರು ಇದಕ್ಕೆ ಇದನ್ನ ಸರಿಪಡಿಸೋದಕ್ಕೆ ಯಾವ ರೀತಿಯ ಒಂದು ಕ್ರಮಗಳನ್ನ ತಗೊಳ್ಬೇಕು ಅದರ ಚರ್ಚೆ ಮಾಡಿ ತಗೊಳ್ತಾರೆ.
ಚನ್ನಪಟ್ಟಣದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಖಿಲ್ ಅವರ
ಒಂದಷ್ಟು ವಾದ ಇರುವಂತದ್ದು ಮೇಡಮ್, ಅದೇ ಕುಮಾರಸ್ವಾಮಿ ಅವರ ಒಂದು ಸ್ವಾರ್ಥವೇ ನಿಖಿಲ್ ಅವರ ಸೋಲಿಗೆ ಕಾರಣ ಆಯ್ತು ಅನ್ನೋ
ನೋಡಿ, ನಾನು ಅದರ ಡೀಟೇಲ್ಸ್ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಅವ್ರೀಗ ಎನ್ ಡಿ ಎದಲ್ಲಿ ಇದ್ದಾರೆ, ಬಿ ಜೆ ಪಿ ಒಂದು ಮೈತ್ರಿ ಪಕ್ಷದಲ್ಲಿ ಇದ್ದಾರೆ. ಆ, ಖಂಡಿತ ಆ, ನಿಖಿಲ್ ಇನ್ನೂ ಯುವಕ ಇದ್ದಾರೆ, ಅವ್ರಿಗೆ ಮುಂದೆ ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ.
ನೊಂದಿಗೆ ಒಂದು ಪೂಜೆ ಮಾಡಿರುವಂತಹ ಸನ್ನಿವೇಶ.
ಇವತ್ತು ಅಂಬರೀಷ್ ಅವರ ಆರನೆಯ ಒಂದು ಪುಣ್ಯಸ್ಮರಣೆ. ಆದ್ರೆ ನಮ್ಮಲ್ಲಿ, ಆ, ನಮ್ಮ ಕುಟುಂಬದಲ್ಲಿ ಅಥವಾ ಅವರ ಅಭಿಮಾನಿಗಳಲ್ಲಿ ಅವರು ಪ್ರತಿ ಕ್ಷಣ ಪ್ರತಿದಿನ ಅವ್ರು ನಮ್ಮ ಜೊತೆಲೇ ಇರ್ತಾರೆ ಅನ್ನೋ ಒಂದು ಭಾವನೆಯಲ್ಲೇ ಈ ಆರು ವರ್ಷವೂ ನಾವು ಆರು ವರ್ಷಗಳನ್ನು ನಾವು ಕಳೆದಿದ್ವಿ. ಆ ಸೊ ಅವರ ನೆನಪು ಎಲ್ಲ ಕಡೆನೂ ಎಲ್ಲ ಯಾವಾಗ್ಲೂ ನಮ್ಮ ಜೊತೆ.
ಸರ್ ಇಂಡಸ್ಟ್ರಿ
ಮೇಡಮ್, ಪರ್ಟಿಕ್ಯುಲರ್ ಆಗಿ ಆ, ಈ ಬಾರಿ ಒಂದು ವಿಶೇಷ ಜೂನಿಯರ್ ಅಂಬರೀಶ್ ಅವರ ಆಗಮನ ಆಗಿದೆ ಮನೆಗೆ. ಸೊ ಆ ಸಂಭ್ರಮದ ಗಳಿಗೆ ಮೊದಲು ನೀವು ಆ, ಮುದ್ದಾಡಿದ ಕ್ಷಣ ಎಲ್ಲವನ್ನು ಹಂಚ್ಕೊಳ್ಳಿ.
ಖಂಡಿತ ಈ ವರ್ಷ ತುಂಬಾ ನಮ್ಗೆ ಒಂದು ಎಷ್ಟೋ ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ. ಅಂಬರೀಷ್ ಅವರೇ ಮತ್ತೆ ಆ, ನಮ್ಗೆ ವಾಪಸ್ಸು ಆ, ಬಂದಾಗೆ ಇದೆ. ನಮ್ಮಲ್ಲಿ ಎಲ್ಲರೂ ಅದೇ ಒಂದು ಭಾವನೆ. ಆ ಮಗುನು ನೋಡೋಕೆ ಎಲ್ರು ಅಂಬರೀಷ್ ಅವ್ರ ತರಾನೇ ಇದ್ದಾನೆ ಅಂತಾನೆ ಎ- ಎಲ್ಲರಿಗೂ ಅನ್ಸುತ್ತೆ. ಸೊ ಅದ್ರ ಜೊತೆಗೆ ಒಂದು ವಿಶೇಷ ಏನು ಅಂದ್ರೆ, ಆ ಆ, ನಮ್ಮ ಸ್- ಆ, ನಾನು ಸೊಸೆಗೆ ಕೊಟ್ಟಿರೋ ಡೆಲಿವರಿ ಡೇಟ್ ಆಕ್ಚುಲಿ ಇವತ್ತೇ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಒರಿಜಿನಲ್ ಡೆಲಿವರಿ ಡೇಟ್ ಅಂತ ಕೊಟ್ಟಿದ್ದು.
ಓ
ಸೊ ಹಾಗಾಗಿ ನಮ್ಮೆಲ್ರಿಗೂ ದೃಢ ವಿಶ್ವಾಸ ಇದು ಅಂಬರೀಷ್ ಅವರೇ.
ಮೇಡಮ್, ಆಸ್ ಏನಂತ ಹೆಸರಿಡ್ಬೋದು, ಏನಂತ ಕರೀಬೋದು ಅನ್ನೋಂಥ ಕುತೂಹಲ ಮೇಡಮ್.
ತಾಯಿ ಮಗು ಹೇಗಿದ್ದಾರೆ?
<laughs> ಇಲ್ಲ, ಇನ್ನೂ ಅದು ಅವರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆ, ಖಂಡಿತ ಅದು ಅಂಬರೀಷ್ ಅವರ ಒಂದು ಹೆಸರು ಸೇರ್ಸೇ ಇರುತ್ತೆ.
ತಾಯಿ ಮಗು ಹೇಗಿದ್ದಾರೆ ಮತ್ತೆ ಅಭಿ ಅವರ ಸಂಭ್ರಮ ಹೇಗಿತ್ತು?
ತುಂಬಾ ತುಂಬಾ ಚೆನ್ನಾಗಿದ್ದಾರೆ, ತಾಯಿ ಮಗು ಚೆನ್ನಾಗಿದ್ದಾರೆ. ಅಭಿನೂ ಪಾಪ ಅವನು ಒಂದು ಹೊಸ ಅನುಭವ ತುಂಬಾನೇ. ಅವನು ಆ ಮಗುನ ಒಂದು ನಿಮಿಷ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.